ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತೇನು ಮಾಡೋಣ ಅಂತ ಇದೆ, ತಮ್ಮಲ್ಲೇ ನೋಡಿದ್ದೀರ ಅನಿಸುತ್ತೆ. ಇವತ್ತು ಟೊಮೊಟೊ ಬಾತ್ ಮಾಡೋಣ ಅಂತ ಇದ್ದೀನಿ. ಅದು ಅಂದರೆ ಮಸಾಲೆ ಏನು ಆಡಿಸ್ದೇನೆ ಹಂಗೆ ಮಾಡುವಂಥದ್ದು. ಅದಕ್ಕೆ ಈಗ ಏನು ಪಲಾವ್ಗೆ ಏನು ಎಲೆ ಹಾಕ್ತಿದ್ವಿ ಅದನ್ನು ಹಾಕೋಣ. ಫುಲ್ಲು ಐಟಮ್ಸ್ ಏನಿದೆ ಅದನ್ನು ಹಾಕಿದ್ದೀನಿ. ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈರುಳ್ಳಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಆದಮೇಲೆ ಶುಂಠಿ ಚೆಚ್ಚಿರೋದು, ಬೆಳ್ಳುಳ್ಳಿನೂ ಚೆಚ್ಕೊಂಡಿರೋದು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಫ್ರೈ ಆದಮೇಲೆ ಅವರೆಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ. ಬಟಾಣಿ ತೊಗೊಳೋ ಬದಲು ಅವರೆಕಾಯಿ ತೊಗೊಂಡಿದ್ದೀನಿ. ಟೊಮೊಟೊ ಬಾತ್ ಅಲ್ವಾ, ಅದಕ್ಕೋಸ್ಕರ ಅವರೆಕಾಯಿ ತೊಗೊಂಡು ಈಗ ಫ್ರೈ ಮಾಡ್ಕೊತಾ ಇದ್ದೀವಿ. ಟೊಮೊಟೊ ಹಣ್ಣು ಹಾಕ್ಕೊತಾ ಇದ್ದೀನಿ ಹಂಗೇನೆ. ಬೇಗನೆ ಬ್ಯಾಚುಲರ್ಸ್ಗಳು ಮತ್ತು ಮನೇಲೇ ಬೇಗ ಆಗುವಂಥದ್ದು, ರುಬ್ಬಿ ಹಾಕಬೇಕು ಅನ್ನೋದೇನಿಲ್ಲ, ಹಂಗೂ ರುಬ್ಬಿ ಹಾಕ್ದೇನೂ ಮಾಡ್ಬೋದು. ಬನ್ನಿ ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಈಗ ಚ ಒಂಚೂರು ಅರಿಶಿನ, ಗರಂ ಮಸಾಲ ಮತ್ತು ಧನಿಯಾ ಮತ್ತು ಮೆಣಸಿನ್ಕಾಯಿ ಪೌಡ್ರು, ಈ ಮೂರು ಐಟಮ್ಸ್ ಹಾಕ್ಕೊಳ್ಳಿ. ಚೆನ್ನಾಗಿ ಹಾಕ್ಕೊಂಡು ನೀಟಾಗಿ ಅದನ್ನ ತಿರುಗಿಸ್ಕೊಳ್ಳಿ. ತಿರುಗಿಸಾದ್ಮೇಲೆ ಬೇಗನೆ ಆಗುತ್ತೆ ಟೊಮೊಟೊ ಬಾತ್ ಅಂತೂ ತುಂಬಾ ಬೇಗ ಆಗುತ್ತೆ. ಏನು ಆಡ್ಸೇನು ಹಾಕ್ತಿಲ್ವಲ್ಲ, ಹಾಗೆ ಹಾಕ್ತಾ ಇರೋದಲ್ವ, ಅದಕ್ಕೋಸ್ಕರ ನನ್ನ ಬ್ಲಾಗಲ್ಲೆಲ್ಲ ಆಡ್ಸ್ ಹಾಕಿರೋದು ನೋಡಿದ್ದೀರ. ಇದನ್ನು ಹಂಗೆ ಟ್ರೈ ಮಾಡೋಣ ಅಂತ ನಿಮ್ಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಲೋಟ ಅಕ್ಕಿ ಹಾಕ್ಕೊತಾ ಇದ್ದೀನಿ, ಅದಕ್ಕೆ ನಾಲ್ಕು ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಕುದಿ ಬರಲಿ ಅಂತ ಹಂಗೆ ಬಿಟ್ಕೊಂಡಿದ್ದೀವಿ. ನೋಡಿ ಈಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಉಪ್ಪು, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈಗ ಆಗಿದೆ, ಯಾವ ಥರ ಆಗಿದೆ ಅಂತ ನೀವು ಮನೇಲಿ ಮಾಡಿ ಕಮೆಂಟ್ ಮಾಡಿ ನನಗೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ. ಮೊಸರು ಬಜ್ಜಿ ಅಂತೂ ಸೂಪರಾಗಿರುತ್ತೆ, ಜೊತೆಗೆ ಹಾಕಿದ್ದೀನಿ ನೋಡಿ, ಅದನ್ನು ಚೆನ್ನಾಗಿದೆ. ಎಲ್ಲರಿಗೂ ಧನ್ಯವಾದ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.